ವಿತೌಟ್ ಶಾಪಿಂಗ್ ನೀವು ಇಷ್ಟು ಕಾಲ್ಗೆಜ್ಜೆನ, ಆ್ಯಂಕ್ಲೆಟ್ಸ್ನ ಫ್ರೀಯಾಗಿ ಕೊಡ್ತಾರೆ. ವಿತೌಟ್ ಶಾಪಿಂಗ್ ನಿಮಗೆ ಇದು ಫ್ರೀಯಾಗಿ ಸಿಗುತ್ತೆ. ನೋಡಿ, ಈ ಥರ ಯಾವುದಾದ್ರೂ ಫಂಕ್ಷನ್ಗಳಾದರೆ ಸೇಮ್ ಗೋಲ್ಡ್ ಥರನೇ ಕಾಣಿಸುತ್ತೆ, ನಿಮ್ಗೇನು ಗೊತ್ತೇ ಆಗೋದಿಲ್ಲ ಅಲ್ಲ?
ಚೆನ್ನಾಗೈತೆ, ಗೊತ್ತಾಗಲ್ಲ.
ತುಂಬ ಚೆನ್ನಾಗಿದೆ ನೋಡಿ. ಪಾಪುಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಚಿನ್ನು ಚಿನ್ನು ನೋಡಿ, ಚೆನ್ನಾಗಿ ಕಾಣ್ತಿದ್ಯಾ? ನೋಡಿ, ಇದು ಪಕ್ಕದ್ದು ನಂದು ಗೋಲ್ಡ್ ರಿಂಗ್ ಅಂಡ್ ಇದು ಇಲ್ಲಿ ತಗೊಂಡಿರೋವಂಥದ್ದು.
1.5 ಲಕ್ಷ.
ಸೊ 5 ಇಯರ್ಸ್ ನಿಮಗೆ ಇದು ಕೂಡ 5 ಇಯರ್ಸಾ colour?
ಹಾಂ, ಇದು life time.
Life time colour,
Daily use life time ಏನಾಗಲ್ಲ.
daily use life time guarantee. ನೋಡಿ, ಗೋಲ್ಡ್ಗೂ ಇದಕ್ಕೂ ವ್ಯತ್ಯಾಸನೇ ಗೊತ್ತಾಗ್ತಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇದು ನೋಡಿ ಎಷ್ಟು ಚೆನ್ನಾಗಿ. ಸೊ ಸ್ಯಾರಿ ಮೇಲೆ, ಕುರ್ತಾ ಮೇಲೆ ಎಲ್ಲ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿರೋದು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಎಲ್ಲ ನಾನೇ ತೊಗೊಂಬಿಡ್ಲ ಅನಿಸ್ತಾ ಇದೆ. ಸೊ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು.
Hi hello everyone, welcome back to my vlog. ಎಲ್ಲರೂ ಬರೀ ಕಾಮೆಂಟಲ್ಲಿ ಆ jewellery ತೋರಿಸಿ, ಈ ಇಯರಿಂಗ್ಸ್ ತೋರಿಸಿ, ನೆಕ್ಲೆಸ್ ತೋರಿಸಿ, ಕಡಿಮೆ ಬೆಲೆಯಲ್ಲಿ ತೋರಿಸಿ ಅಂತ ಕೇಳೋದೇ ಆಯಿತು. ಸೊ ಅದಕ್ಕೋಸ್ಕರ ನಾನು ಬ್ಯಾಂಗ್ಳೂರಲ್ಲೇ ಒಂದು ಶಾಪ್ನ ಹುಡುಕಿದ್ದೀನಿ, onegramjewels.com ಅಂತ ಹೇಳಿಬಿಟ್ಟು. ಸೊ ಇದು ಬಂದು ವಿಜಯನಗರಲ್ಲಿರೋದು. ಡಿಸ್ಕ್ರಿಪ್ಷನಲ್ಲಿ ನಾನು ಅಡ್ರೆಸ್ನ ಕಂಪ್ಲೀಟಾಗಿ ಮೆನ್ಷನ್ ಮಾಡಿರ್ತೀನಿ. ಸೊ ಬ್ಯಾಂಗ್ಳೂರು ವಿಜಯನಗರಲ್ಲಿ ಇರೋ ಅಂಥದ್ದು ಇದು, RPC ಲೇಔಟಲ್ಲಿ. ಒಳಗಡೆ ಕಲೆಕ್ಷನ್ಸ್ನ ತೋರಿಸ್ತೀನಿ. ಲೈಫ್ ಟೈಮ್ ನಿಮಗೆ ಕಲರ್ ಹೋಗೋದೇ ಇಲ್ಲ. ಬನ್ನಿ ಒಳಗಡೆ ಹೋಗೋಣ.
ಆ್ಯಂಡ್ ಇದರಲ್ಲಿ ಏನಪ್ಪ ಸ್ಪೆಷಾಲಿಟಿ ಅಂತ ಹೇಳಿದ್ರೆ, ನನ್ನ ಫಾಲೋವರ್ಸ್ ಅಥವಾ ನನ್ನ ಸಬ್ಸ್ಕ್ರೈಬರ್ಸ್ ಯಾರಾದರೂ ಇಲ್ಲಿಗೆ ಬಂದು ಶಾಪಿಂಗ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ, ವಿತೌಟ್ ಶಾಪಿಂಗ್ ನೀವು ಇಷ್ಟು ಕಾಲ್ಗೆಜ್ಜೆನ, ಆ್ಯಂಕ್ಲೆಟ್ಸ್ನ ಫ್ರೀಯಾಗಿ ಕೊಡ್ತಾರೆ. ವಿತೌಟ್ ಶಾಪಿಂಗ್ ನಿಮಗೆ ಇದು ಫ್ರೀಯಾಗಿ ಸಿಗುತ್ತೆ. ಯಾವುದು ಪರ್ಚೇಸ್ ಇಲ್ಲ ಅಂದರೂ ಕೂಡ ನೀವು ಈ ಒಂದು ಕಾಲ್ಗೆಜ್ಜೆನ ಫ್ರೀಯಾಗಿ ಬಂದು ತಗೊಂಡು ಹೋಗ್ಬೋದು. ಸೊ ಚೆನ್ನಾಗಿರುತ್ತೆ ಹಾಕ್ಕೊಳಕ್ಕೆ. ಇದೆಲ್ಲ ನೋಡಿ 1 ಗ್ರಾಮ್ ಗೋಲ್ಡ್ ಆಗಿರುತ್ತೆ. ಸೊ ಇದೆಲ್ಲ ಜ್ಯುವೆಲ್ ಏನು ತೋರಿಸ್ತಾ ಇದ್ದಾರೆ ಇದೆಲ್ಲ. ಸೊ ತುಂಬಾನೇ ಯುನೀಕ್ ಆಗಿರುತ್ತೆ. ಸೊ ನೀವೇನಾದ್ರೂ ಮದುವೆ ಆ ಥರ ಈ ಥರ ಫಂಕ್ಷನ್ಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಸೊ ಫಿನಿಶಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಇದೇ ರೀತಿ ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ನ ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ಗ್ರ್ಯಾಂಡ್ ಆಗಿ ಬೇಕಂದ್ರೆ ಇದನ್ನ ಗ್ರ್ಯಾಂಡ್ ಆಗಿ ನೀವು ತಗೋಬೋದು. ಆ್ಯಂಡ್ ನೋಡಿ, ಸಿಂಪಲ್ ಆಗಬೇಕು ಅಂತಂದ್ರೆ ಈ ಥರ ಆ್ಯಂಟಿಕ್ ಫಿನಿಶಲ್ಲಿ ಈ ಥರ ಸಿಗುತ್ತೆ ನಿಮಗೆ. ಆ್ಯಂಡ್ ಇಲ್ಲಿ ನೋಡಿ, ಇದೆಲ್ಲ ಸ್ಯಾರಿಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ.
Ring long chain, long or short.
ನೋಡಿ ಅಲ್ಲಿ ಇದೆ.
ಗ್ಯಾರಂಟಿ ಕೊಡ್ತೀರಾ?
ಹಾಂ, ಕಲರ್ 5 ಇಯರ್ಸ್ ವಾರಂಟಿ ಬರುತ್ತೆ ಎಲ್ಲ.
ಕಲರ್ 5 ಇಯರ್ಸ್ ವಾರಂಟಿ ಇರುತ್ತೆ. ಓಕೆ, ಏನಾದರೂ ಬ್ರೇಕ್ ಆದರೆ?
ರಿಪೇರಿಂಗ್ ಇದೆ ಫ್ರೀ.
Repairing free. ಎಷ್ಟು, ಒಂದು 6 ಮಂತ್ಸ್ವರ್ಗ?
1 ಇಯರಲ್ಲಿ.
1 ಇಯರಲ್ಲಿ ಏನಾದರೂ ಆದರೆ ಸೊ ರಿಪೇರ್ ಫ್ರೀ ಇರುತ್ತೆ. 5 ಇಯರ್ಸ್ವರೆಗೂ ಕಲರ್ ವಾರಂಟಿ ಕೊಡ್ತಾರೆ. ಸೊ ಏನೂ ಆಗಲ್ಲ. ಸೊ ಯುನೀಕ್ ಕಲೆಕ್ಷನ್ಸು. ಮತ್ತು ಈ ಥರದ್ದು ಯಾರಾದರೂ ವೇರ್ ಮಾಡೋಕ್ಕೆ ಇಷ್ಟಪಡ್ತೀರಾ ಅಂತ ಅಂದರೆ so you can go ahead. ನೋಡಿ, ಈ ಥರ ಕಲೆಕ್ಷನ್ಸು. ಆಲ್ಮೋಸ್ಟ್ ನಾನು ನಿಮಗೆ ಕೇಳೋ ಅಂಥ ಎಲ್ಲ ಕಲೆಕ್ಷನ್ಸು ತೋರಿಸ್ತೀನಿ.
ಬೋಲ್ಸ್ ನೆಕ್ಲೆಸ್ ಅಲ್ಲಿ ನೋಡಿ.
ಇದೆಲ್ಲ ನೋಡಿ, ಬೇಬಿ ಕಡ ತುಂಬ ಚೆನ್ನಾಗಿದೆ ಆ್ಯಂಡ್ ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿದೆ. ಪಾಪುಗಳಿಗೆ ಯಾವುದೇ ರೀತಿಯ ಒಂದು ಇದಾಗಲ್ಲ. ಸೊ ತುಂಬ ಚೆನ್ನಾಗಿದೆ. ಎಲ್ಲ ಸೈಜ್ದು ಅವೈಲಬಲ್ ಇದೆ ನೋಡಿ. ಈ ಥರದ್ದು ಎಷ್ಟಿದೆ ಸರ್ ಇದೆಲ್ಲ ಪ್ರೈಸು?
500 ಇದೆ ಎಲ್ಲ.
500 ಇದೆ.
ಕಲರ್ ಹೋಗಲ್ಲ, ಡೈಲಿ.
Daily use. ಹಾಕ್ ನೋಡು.
1000 ರುಪೀಸ್ ಸ್ಟಾರ್ಟಿಂಗ್.
ಇದಾಗಲ್ಲ ಒಳಗೆ. ಇದಾ ಇದಾ ಹ? ನೋಡಿ, ಈ ಥರ ಯಾವುದಾದ್ರೂ ಫಂಕ್ಷನ್ಗಳಾದರೆ ಸೇಮ್ ಗೋಲ್ಡ್ ಥರನೇ ಕಾಣಿಸುತ್ತೆ, ನಿಮ್ಗೇನು ಗೊತ್ತೇ ಆಗೋದಿಲ್ಲ ಅಲ್ಲ?
ಚೆನ್ನಾಗೈತೆ. ಗೊತ್ತಾಗಲ್ಲ.
ತುಂಬ ಚೆನ್ನಾಗಿದೆ ನೋಡಿ. ಪಾಪುಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಚಿನ್ನು ಚಿನ್ನು, ಹಾಯ್ ಹಾಯ್.
ಬೇರೆ ಮಾಡಲ್ ಬೇಕು ನೋಡಿ, ಇಲ್ಲಿ ಬೇರೆ ಡಿಸೈನ್ಸ್ ಇದೆ.
ನೋಡಿ, ಇನ್ನೊಂದು ಡಿಸೈನ್ ಇದೆ.
ಇದು ಚೆನ್ನಾಗಿದೆ.
ಇದು ನೋಡಿ, ಇದು ತುಂಬ ಚೆನ್ನಾಗಿದೆ ಕೂಡ. Daily use rings. So ಯಾರಾದರೂ ಸಿಂಪಲ್ ಆಗಿ ನೀವು ಡೈಲಿ ಯೂಸ್ ಆಗಿ ಹಾಕ್ಕೋಬೇಕು ಅಂತ ಅಂದರೆ ಆರಾಮಾಗಿ ನೀವು ತಗೋಬೋದು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ನೋಡ್ತಾ ಇದ್ದೀರಾ, ಬರೀ ಇಷ್ಟೆಲ್ಲ ತುಂಬ ಹ್ಯೂಜ್ ಕಲೆಕ್ಷನ್ಸ್ ಇದೆ. ಸೊ ನೋಡಿ, ಯಾವುದೇ ರೀತಿ ನಿಮಗೆ ಇದು ಅಂದರೆ ಗೋಲ್ಡ್ ಅಲ್ಲ ಅಂತ ಕಾಣಿಸೋದೇ ಇಲ್ಲ, ಎಲ್ಲ ಗೋಲ್ಡ್ ಥರನೇ ಇದೆ. ನಾನೊಂದು ಹಾಕ್ಕೊಂಡು ತೋರಿಸ್ತೀನಿ ನೋಡಿ. ಸೊ ನೋಡಿ, ಇದು ಪಕ್ಕದ್ದು ನಂದು ಗೋಲ್ಡ್ ರಿಂಗ್ ಆ್ಯಂಡ್ ಇದು ಇಲ್ಲಿ ತಗೊಂಡಿರೋವಂಥದ್ದು.
1.5 ಲಕ್ಷ.
ಸೊ 5 ಇಯರ್ಸ್ ನಿಮಗೆ. ಇದು ಕೂಡ 5 ಇಯರ್ಸಾ colour?
ಹಾಂ, ಇದು life time.
Life time colour,
Life time ಹಾಂ, daily use life time ಏನಾಗಲ್ಲ.
daily use life time guarantee. ನೋಡಿ, ಗೋಲ್ಡ್ಗೂ ಇದಕ್ಕೂ ವ್ಯತ್ಯಾಸನೇ ಗೊತ್ತಾಗ್ತಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ಫಿನಿಶಿಂಗ್ ನೋಡಿ, ತುಂಬ ಚೆನ್ನಾಗಿದೆ. ಅದೇ ರೀತಿ ನೋಡಿ, ನಾನು ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ಅದೇ ರೀತಿ ಇಲ್ಲೆಲ್ಲ ತುಂಬ ಅಂದರೆ ತುಂಬ ಇದೆ. ಸೊ ಯಾರಿಗಿಷ್ಟ ಅವರೆಲ್ಲ ಬಂದು ತೊಗೊಂಡೋಗ್ಬೋದು. ಅದ್ರ ಜೊತೆಗೆ ಸ್ಟೋನ್ಸಲ್ಲಿ ಕೂಡ ತುಂಬ ಅಂದರೆ ತುಂಬ ಇದೆ ಇಲ್ಲಿ.
ಸೊ ಸ್ಟೋನ್ಸ್ ಬೇಕು ಅಂತ ಹೇಳೋರು ನೋಡಿ, ಈ ಥರದೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇದೇ ರೀತಿ ನೀವು ತಗೊಂಬೋದು. ನೋಡಿ, ಇದೆಲ್ಲ ತುಂಬ ಯುನೀಕ್ ಆಗಿ ನೀವು ವೇರ್ ಮಾಡಬೇಕು ಬೀಡ್ಸಲ್ಲಿ ಅಂತ ಅಂತ ಅಂದರೆ ನೀವು ಈ ಥರ ಜ್ಯುವೆಲರ್ಸ್ ಎಲ್ಲ ಇದೆ. ಇದು ನೋಡಿ, ತುಂಬ ಯುನೀಕ್ ಆಗಿದೆ, ನಾನು ಎಲ್ಲೂ ನೋಡೇ ಇರಲಿಲ್ಲ ಇದು. ಇದನ್ನು ನೀವು ಸೊ ಪಾರ್ಟಿ ವೇರ್ ಆಗಿ ಯೂಸ್ ಮಾಡ್ಬೋದು, ಕುರ್ತಾ ಮೇಲೂ ಯೂಸ್ ಮಾಡ್ಬೋದು. ಇದನ್ನು ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಮಲ್ಟಿ ಕಲರ್ ಇರೋವಂಥ ಸ್ಯಾರಿ ಮೇಲೆ, ಪ್ಲೇನ್ ಸ್ಯಾರಿ ಮೇಲೆ, ಸೊ ಎಲ್ಲದ್ರ ಮೇಲೂ ಕೂಡ ಯೂಸ್ ಮಾಡ್ಬೋದು. ಸೊ ಏನೋ ಒಂಥರ ಡಿಫ್ರೆಂಟ್ ಆಗಿದೆ ಇದು. ಸೊ ಒಂದ್ಸಲಿ ಟ್ರೈ ಮಾಡಿ ನೋಡಿ. ನೋಡಿ, ಚೆನ್ನಾಗಿ ಕಾಣ್ತಿದ್ಯಾ? ಇರು, ಬೇರೆ ಡಾರ್ಕ್ ಕಲರ್ ಹಾಕೊಂತೀನಿ. ಇದೆಲ್ಲ stone, ಇದೆಲ್ಲ ರಿಯಲ್ ನ್ಯಾಚುರಲ್ ಸ್ಟೋನ್ ಅಲ್ಲಿ ಮಾಡಿರುವಂತ ಜ್ಯುವೆಲರೀಸ್ ಇದೆಲ್ಲ.
ಹಾಂ, stone, real stone, natural. ಏನು ಅಡ್ವಾನ್ಸ್ ಮಾಡಿದ್ರಾ?
ನೋಡಿ, ಇದೆಲ್ಲ ಸ್ಯಾರೀಸ್ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಬುಕ್ ಮಾಡಿದ್ದೆ, ಅಡ್ವಾನ್ಸ್ ಮಾಡಿದ್ದೆ.
ಕೆಲವರು ಸ್ಯಾರಿ ಮೇಲೆ ಈ ತರದೆಲ್ಲ ಹಾಕೊಳಕ್ ಇಷ್ಟಪಡ್ತೀರಾ ನೋಡಿ. ಸೊ ಈ ತರ ಸ್ಯಾರಿ ಮೇಲೆ ಎಲ್ಲ ಹಾಕೊಂಡು ನೀವು ವೇರ್ ಮಾಡ್ಬೋದು, ಚೆನ್ನಾಗಿ ಕಾಣುತ್ತೆ. ಈ ಒಂದು ಡಿಸೈನ್ ಅಲ್ಲಿ ಆಲ್ಮೋಸ್ಟ್ ಕಲರ್ಸ್ ಇದೆಯಂತೆ, ಗ್ರೀನ್ ಎಲ್ಲ ಕಲರ್ಸ್ ಇದರಲ್ಲಿ ಇದೆಯಂತೆ. ಸೊ ಇದು ನೋಡಿ ತುಂಬಾ ಯೂನಿಕ್ ಆಗಿದೆ. ಸೊ ಡಿಫ್ರೆಂಟ್ ಆಗಿ ಜ್ಯುವೆಲರೀಸ್ನ ಟ್ರೈ ಮಾಡಬೇಕು ಅಂತ ಅನ್ಕೊಳ್ಳೋರು ಇದನ್ನ ನೀವು ಟ್ರೈ ಮಾಡ್ಬೋದು. ಇದೆಲ್ಲ ಕೂಡ ರಿಯಲ್ ಸ್ಟೋನ್ಸ್, ನಿಮಗೆ ನೋಡಿದ್ರೇನೆ ಗೊತ್ತಾಗ್ತಾ ಇದೆ. ಅಂಡ್ ತುಂಬಾ ಲೇಯರ್ಸ್ ಇದೆ ಇದು. ಇದೆಲ್ಲ ನೋಡಿ ಟೆಂಪಲ್ ಜ್ಯುವೆಲರೀಸು. ಸೊ ನೀವು ಜಸ್ಟ್ ನಾರ್ಮಲ್ ಫಂಕ್ಷನ್ಗೂ ಯೂಸ್ ಮಾಡ್ಬೋದು, ಹಾಗೆ ಮದ್ವೆಗೆ ಎಲ್ಲದಕ್ಕೂ ನೀವು ಈ ತರ ಜ್ಯುವೆಲರೀಸ್ನ ಪರ್ಚೇಸ್ ಮಾಡಬೇಕು ಅಂತ ಅಂದ್ರೆ ಮಾಡ್ಕೋಬೋದು. ಇದು ನೋಡಿ ತುಂಬಾ ಚೆನ್ನಾಗಿದೆ, ಇದು ನೋಡಿ ತುಂಬಾ ಚೆನ್ನಾಗಿದೆ.
ಕಾಲ್ ಚೈನ್.
ಕಾಲ್ ಚೈನ್ ಇದು ನೋಡಿ, ಯುನೀಕ್ ಆಗಿ ಯಾರಾದ್ರೂ ಟ್ರೈ ಮಾಡಬೇಕು ಕಾಲ್ ಚೈನು ಅಂದ್ರೆ ಇದು ಚೆನ್ನಾಗಿದೆ. ಇದು ನಕ್ಲೆಸ್ ಅಲ್ಲ, ಇದು ಕಾಲ್ ಚೈನ್. ಎಷ್ಟು ಚೆನ್ನಾಗಿದೆ ನೋಡಿ.
ತುಂಬಾ ಚೆನ್ನಾಗಿದೆ ಇದು ಈ ಥರದ್ದು. ಸೊ ನೋಡಿ, ಈ ಥರ ಎಲ್ಲ ಸಿಂಪಲ್ ನೀವು ಪ್ಲೈನ್ ಸ್ಯಾರಿ ಅಥವಾ ಕಾಟನ್ ಸ್ಯಾರಿ ಈ ಥರದಕ್ಕೆಲ್ಲ ಕೆಲವರು ಈ ಥರ ಹಾಕೊಳಕ್ ಇಷ್ಟಪಡ್ತಾರೆ. ಯೂಶಲಿ ಡೈಲಿ ಆಫೀಸ್ಗೆ ಸ್ಯಾರಿ ಹಾಕೊಂಡು ಹೋಗೋರು ಸೊ ಈ ಥರ ಜ್ಯುವೆಲರೀಸ್ನ ಹಾಕೊಳ್ಳೋಕೆ ಇಷ್ಟಪಡ್ತಾರೆ. ಸೊ ನೀವು ತಗೋಬೋದು. ನೋಡಿ, ನಾನು ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ. ಮಲ್ಟಿ ಬೀಡ್ಸ್ ಇದೆಲ್ಲ ಜಸ್ಟ್ 199 ರುಪೀಸ್ ಅಷ್ಟೇ. ಸೊ ಈ ಥರ ಇಷ್ಟಪಡೋರು ತಗೋಬೋದು ಈ ಥರ. ಸೊ ಇದು ನೋಡಿ, ಈ ಥರ ಐಡಲ್ಸ್ ಇದೆ. ಸೊ ಎಲ್ಲ ದೇವ್ರುಗಳ್ದು ನೀವು ಯಾವ್ದಾದ್ರು ದೇವ್ರುಗಳ್ದು ಕೇಳಿದ್ರೆ ಈ ಥರ ಮಾಡಿಸಿ ಕೊಡ್ತಾರೆ. ಇದು ಆಲ್ಮೋಸ್ಟ್ ಬುದ್ಧ ಇದೆ. ಸೊ ಮನೇಲಿ ಇಡೋಕ್ಕೆ ಚೆನ್ನಾಗಿ ಕಾಣುತ್ತೆ. ಕೆಲವರು ಪೂಜೆ ಮಾಡಬೇಕು ಅಂತ ಅನ್ಕೋತೀರಾ ಈ ಥರ ಐಡಲ್ಸ್ನ ಇಟ್ಕೊಂಡು. ಸೊ ಇಷ್ಟ ಆದವ್ರು ಈ ಥರ ತಗೋಬೋದು. ಆ್ಯಂಡ್ ನನ್ನ ಕೇಳ್ತಾ ಇದ್ದಿದ್ದು ಯಾವಾಗಲೂ ಇಯರಿಂಗ್ಸ್ ತೋರಿಸಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಸೊ ಇವರ ಶಾಪಲ್ಲಿರುವಂಥ ಡಿಫ್ರೆಂಟ್ ಇಯರಿಂಗ್ಸ್ ನಾನು ತೋರಿಸ್ತಾ ಇದ್ದೀನಿ. ಅಂದರೆ ಯುನಿಕ್ ಆಗಿರುವಂಥ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಇದು ನೋಡಿ, ತುಂಬ ಚೆನ್ನಾಗಿದೆ ಇದು. ಸೊ ಗ್ರೀನ್ ಬೀಡ್ಸ್ ಇರುವಂಥದ್ದು ಸೊ ಗ್ರ್ಯಾಂಡಾಗಿ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇವಾಗ ಗ್ರೀನ್ ಬೀಡ್ಸ್ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇದೊಂದು ಹಾಕೊಂಡ್ರೆ ಸಾಕು, ನೀವು ನೆಕ್ಲೆಸು ಬೇಡ, ಅಷ್ಟು ಚೆನ್ನಾಗಿ ಕಾಣಿಸ್ತೀರ. ಆ್ಯಂಡ್ ಇದು ತೋರಿಸುತ್ತಲ್ವ, ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಸೊ ಸ್ಯಾರಿ ಮೇಲೆ, ಕುರ್ತಾ ಮೇಲೆ ಎಲ್ಲ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತೀರ. ಸೊ ಮಲ್ಟಿ ಕಲರ್ಸ್ ಇರೋ ಅಂಥದ್ದು. ಆ್ಯಂಡ್ ಈ ಥರ ಮುತ್ತು ಇರುವಂಥದ್ದು if someone likes, ಯಾರಾದರೂ ಇಷ್ಟಪಟ್ಟರೆ ಸೊ ಈ ಥರದ್ದು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಎಲ್ಲ ನಾನೇ ತೊಗೊಂಬಿಡ್ಲ ಅನಿಸ್ತಾ ಇದೆ. ಸೊ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು. ಸೊ ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ you can take it. And ಇದೇ ರೀತಿ ತುಂಬ ಕಲೆಕ್ಷನ್ಸ್ ಇದೆ ಇಲ್ಲೆಲ್ಲ. ಸೊ ಎಲ್ಲ ಥರದ ಕಲೆಕ್ಷನ್ಸು ಇದೆ ಇಲ್ಲೆಲ್ಲ. ತುಂಬ ಜನ ಕೇಳ್ತಾ ಇದ್ರಿ ಇಯರಿಂಗ್ಸ್ ಅಂತ ಹೇಳ್ಬಿಟ್ಟು, ಅದಕ್ಕೆ ತೋರಿಸ್ತಾ ಇದ್ದೀನಿ. ಹಾ, ಸಾಕು. ಸೊ ಡಿಫ್ರೆಂಟ್ ಟೈಪ್ಸ್ ಆಫ್ ಡಾಬುಗಳು ಇದೆ ನಿಮಗೆ ಇಲ್ಲಿ. ಸೊ ನೀವು ನೋಡ್ತಾ ಇದ್ದೀರಾ, ನಾನು ಅಲ್ಲಿ ತಗ್ಸಕ್ ಹೋಗಿಲ್ಲ, ತುಂಬಾ ಜನ ಇದ್ದಾರೆ, ಅದಕ್ಕೆ ಶಾಪಲ್ಲಿ ನಾನೇ ತೋರಿಸ್ತಾ ಇದ್ದೀನಿ. ಸೊ ಸ್ಟೋನ್ಸ್ ಆಗಿರ್ಬೋದು, ಸೊ ಈ ತರ ಡಾಬ್ಸ್ ಎಲ್ಲ ಇದೆ. ಸೊ ಈ ತರದ್ದು ನೀವು ತಗೋಬೋದು. ಟೆಂಪಲ್ jewellery ತುಂಬಾ ಇದೆ ಇಲ್ಲಿ. ಅದ್ರ ಜೊತೆಗೆ ಸೊ ಮಿಸ್ಸೇ ಮಾಡೋಕ್ಕಾಗಲ್ಲ ಬ್ಯಾಂಗಲ್ಸು, ಹವಳದು ಬ್ಯಾಂಗಲ್ಸ್ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗೆಲ್ಲ ಹವಳ jewellery ಕೂಡ ಬರುತ್ತಲ್ವ, ಅದ್ರ ಜೊತೆಗೆ ಅದು ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಇದೆಲ್ಲ ಡಾಬ್ ನೋಡಿ.
ಅಂಡ್ ಇದೆಲ್ಲ ಲೇಡೀಸ್ಗೆ ಕಡ. ಮಾಮೂಲಿ ಪಾಪುಗೆ ಹೇಗೆ ತೋರಿಸಿದ್ನೋ ಅದೇ ರೀತಿ ಒಂದೊಂದು ಹಾಕೋಬೋದು. ಇಲ್ಲ ಅಂತಂದ್ರೆ ನೀವು ಸಿಂಗಲ್ ಬ್ಯಾಂಗಲ್ಸ್ನ ಕೂಡ ಹಾಕ್ಕೋಬೋದು. ಅಂಡ್ ಇಲ್ಲಿ ಈ ತರ ಇದೆ. ಆಲ್ಮೋಸ್ಟ್ ನಾನು ಬ್ಯಾಂಗಲ್ಸ್ನ ಫಾಸ್ಟ್ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ, ಸೊ that ನೀವಿಲ್ಲೇ ಶಾಪ್ಗೆ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ. ಆ ಥರ ಬೇಡ, ಸೊ ಈ ಥರ ನೋಡ್ತೀರಾ ಅಂತಂದ್ರೆ ಈ ಥರನೂ ತಗೋಬೋದು.
ಸೊ ಇದಿಷ್ಟು ಇವತ್ತಿನ ವ್ಲಾಗ್. ಅಡ್ರೆಸ್ ಎಲ್ಲ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡಿ. ಸೊ ಬರೀ ಲೇಡೀಸ್ ಅಲ್ಲ, ಜೆಂಟ್ಸ್ಗೂ ಕೂಡ ನಾನು ಲೇಟೆಸ್ಟ್ ಕಲೆಕ್ಷನ್ನ ತೋರಿಸ್ತೀನಿ. Thank you all, bye.